ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ವಿಶೇಷವಾಗಿ ಏಳು ಸಿದ್ಧಿಗಳು ಯಾವುವು, ಆ ಏಳು ಸಿದ್ಧಿಗಳ ಗುಣಲಕ್ಷಣ ಏನು ಎಂಬುದನ್ನು ವಿಡಿಯೋದಲ್ಲಿ ತಿಳಿಯೋಣ. ಈಗ ಸಿದ್ಧಿಗಳು ಪ್ರಾಪ್ತಿಯಾಗಿದ್ದಂತಹ ಪಕ್ಷದಲ್ಲಿ ವಿಷಯಗಳೇನು ಎಂಬತಕ್ಕಂಥದ್ದು ಗೊತ್ತಿದ್ರೆ ಯಾವ ಸಿದ್ಧಿಗೆ ಪ್ರಯತ್ನವನ್ನ ಮಾಡಬೇಕು, ಯಾವ ಸಿದ್ಧಿ ಅಗತ್ಯ ಇದೆ ಎಂಬತಕ್ಕಂಥದ್ದು ಅರ್ಥ ಆಗುತ್ತೆ. ಇಲ್ಲಿ ನಾನು ವಿಡಿಯೋದ ಪ್ರಥಮ ಹಂತದಲ್ಲೇ ಹೇಳ್ತೇನೆ, ಈಗಿನ ಕಾಲಕ್ಕೆ ಒಂದೊಂದು ಸಿದ್ಧಿ ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇದೆ. ಏಕೆಂದ್ರೆ ಸತ್ಯಯುಗದಲ್ಲಿ ಸಕಾರಾತ್ಮಕತೆ ಇತ್ತು, ಆದರೆ ದೀರ್ಘಕಾಲ ಬೇಕಾಗಿತ್ತು. ಅವರಲ್ಲೇ ಸ್ವಯಂ ಸಿದ್ಧಿಯಾಗಿತ್ತು. ಆದರೂ ಕೂಡ ಯಾವುದೋ ಒಂದು ಸಮಯದಲ್ಲಿ ಹುಟ್ಟಬೇಕಂದ್ರೂ ಕೂಡ ತಪಸ್ ಮಾಡಿದ್ರು, ಯಾವುದೋ ಒಂದು ಸಮಯದಲ್ಲಿ ಪಾತ್ರವನ್ನ ನಿರ್ವಹಿಸಬೇಕು ಅಂದ್ರೂ ಕೂಡ ತಪಸ್ ಮಾಡಿದ್ರು. ಉದಾಹರಣೆಗೆ ದಶರಥ ಮಹಾರಾಜ, ದಶರಥ ಮಹಾರಾಜನ ಪತ್ನಿ ಅವರು ಸತ್ಯಯುಗದಲ್ಲಿ ತಪಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ತ್ರೇತಾಯುಗದಲ್ಲಿ ಬಂದು ತಂದೆ ತಾಯಿಯ ಕಾರ್ಯವನ್ನ ನಿರ್ವಹಿಸಿದ್ರು. ಹೀಗೆ ಆತ್ಮಶಕ್ತಿಯನ್ನ ನಾವು ತಿಳಿತಕ್ಕಂಥದ್ದು. ಈ ಕಲಿಯುಗದಲ್ಲಿ ಕ್ಷಿಪ್ರಗತಿಯಲ್ಲಿ ಫಲಗಳು ಲಭ್ಯ ಆಗ್ತವೆ, ಆದ್ರೆ ಆತ್ಮಕ್ಕೆ ಅಷ್ಟು ಬಲ ಇರ್ಬೇಕಲ್ಲ, ಸಿದ್ಧಿ ಬೇಕ, ಸಿದ್ಧಿ ಬೇಕಾದ್ರೆ ಶಕ್ತಿ ಬೇಕಲ್ಲ, ಊರ್ಜೆ ಬೇಕಲ್ಲ. ಈ ಸಿದ್ಧಿಯನ್ನು ಪಡೆತಕ್ಕಂಥ ವಿಧಾನದಲ್ಲಿ ಒಂದೊಂದು ಜನ್ಮ ಕಳೆದರೂ ಕೂಡ ಒಂದು ಸಿದ್ಧಿಯನ್ನು ಪ್ರಾಪ್ತಿಗೊಳಿಸ್ಕೊಳ್ಳಲು ಆಗೋದಿಲ್ಲ, ಅಷ್ಟು ಕಷ್ಟ ಇದೆ. ಆದಾಗ್ಯೂ ಕೂಡ ಅಷ್ಟಸಿದ್ಧಿ ನವನಿಧಿಕೆ ದಾತ ಅಸಬರದೀನ ಜಾನಕಿ ಮಾತ, ಅಷ್ಟಸಿದ್ಧಿಗಳ ದಾತ ಯಾರು? ಶ್ರೀ ಹನುಮತೆ. ಎಂಟು ಸಿದ್ಧಿಗಳು ಅದಕ್ಕೆ ಲಭ್ಯ ಇದ್ದು, ಈ ವಿಡಿಯೋದಲ್ಲಿ ಏಳು ಸಿದ್ಧಿಗಳ ಬಗ್ಗೆ ತಿಳಿಸ್ತಾ ಇದ್ದೆ. ಏಳು ಸಿದ್ಧಿಗಳಾವು, ಅದರ ಗುಣಲಕ್ಷಣವೇನು? ಮೊದಲನೆಯದಾಗಿ ಅಣಿಮಾ ಸಿದ್ಧಿ. ಅಣಿಮಾ ಸಿದ್ಧಿ ಹೆಸರಲ್ಲೇ ಹೇಳುವಂತೆ ಅಣುವಿನ ಸಮಾನವಾಗ್ತಕ್ಕಂಥದ್ದು. ಅಣು ಅಂದ್ರೆ ಸೆಲ್ಸ್, ಅಣು ಅದಕ್ಕಿಂತ ಚಿಕ್ಕದೇನು? ಪರಮಾಣು. ಅಣುವಿನ ಸಮಾನ ಸಣ್ಣ ಆಗ್ತಕ್ಕಂಥದ್ದು. ಈ ಸಣ್ಣ ಆಗ್ತಕ್ಕಂಥ ಸಿದ್ಧಿಗೆ ಅಣಿಮಾ ಸಿದ್ಧಿ ಅಂತ ಕರೀತಾರೆ. ಹಾಗೆ ನಂತರದಲ್ಲಿ ಮಹಿಮಾ ಸಿದ್ಧಿ ಅಂತ ಹೇಳಿ ಅಣಿಮಾ ಸಿದ್ಧಿ ಆಯ್ತು. ನಂತರದಲ್ಲಿ ಮಹಿಮಾ ಸಿದ್ಧಿ.
ಈ ಮಹಿಮಾ ಸಿದ್ಧಿ ಆಗಿದಂತಹ ಪಕ್ಷದಲ್ಲಿ ದೊಡ್ಡ ಗಾತ್ರದಲ್ಲಿ ಆಗ್ತಕ್ಕಂಥದ್ದು. ಅಣಿಮ ಸಣ್ಣ ಗಾತ್ರದಲ್ಲಿ, ಮಹಿಮಾ ದೊಡ್ಡ ಆಕಾರವನ್ನು ತಾಳ್ತಕ್ಕಂಥದ್ದು. ಅನುಮತಿಯನ್ನ ನೀವು ನೋಡಿದ್ರಿ, ಎಷ್ಟು ಸಣ್ಣದಾಗಿರುತ್ತೆ, ಎಷ್ಟು ವಿಸ್ತಾರವನ್ನ ಪಡ್ಕೊಳ್ಳುತ್ತೆ, ಎಷ್ಟು ದೊಡ್ಡ ಗಾತ್ರದಲ್ಲಿ ಬೆಳೆಯುತ್ತೆ. ಇದಕ್ಕೆ ಮಹಿಮಾ ಸಿದ್ಧಿ ಅಂತ ಕರೆಯಲಾಗುತ್ತೆ. ನಂತರದಲ್ಲಿ ಲಘಿಮಾ ಸಿದ್ಧಿ ಎಂಬತಕ್ಕಂಥದ್ದು. ಲಘಿಮಾ ಸಿದ್ಧಿ ಅಂದ್ರೆ ಏನು? ಬಲು ತೂಕವಾಗ್ತಕ್ಕಂಥದ್ದು, ಬೆಟ್ಟದಂತೆ ಆಗ್ತಕ್ಕಂಥದ್ದು. ರಾವಣನ ಸ್ಥಾನದಲ್ಲಿ ನೀವು ನೋಡಿದ್ರೆ ಆ ಸಮಯದಲ್ಲಿ ರಾಮಾಯಣ ನಡೀತಕ್ಕಂಥ ಸಂದರ್ಭದಲ್ಲಿ ರಾವಣನ ಸನ್ನಿಧಾನದಲ್ಲಿ ಒಂದು ಶಕ್ತಿ ಪ್ರದರ್ಶನ ಎಂಬತಕ್ಕಂಥದ್ದು ನಡೆಯಿತು. ಆ ಶಕ್ತಿ ಪ್ರದರ್ಶನದ ಸಂದರ್ಭದಲ್ಲಿ ಶ್ರೀರಾಮಚಂದ್ರನನ್ನ ಆಡಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ಸೇವಕನಾಗಿ ಬಂದಿದ್ದಂತಹ ಸೇವಕ ಯಾರಿರ್ತಾರೆ ಅವ್ರು ಕೇವಲ ನನ್ನ ಒಂದು ಕಾಲನ್ನ ನೀವು ಅಲ್ಲಾಡಿಸಿ ತೋರಿಸಿದ್ರೆ ನೀವು ಶ್ರೀರಾಮಚಂದ್ರನನ್ನೇ ಜಯಿಸಿದಂತೆ ಅಂತ ತಿಳಿಯಿರಿ ಅಂತ ಹೇಳಿ ತನ್ನ ಕಾಲನ್ನ ಮೆಟ್ಟಿ ನಿಲ್ತಾರೆ. ಅವರಿಗೆ ಇರ್ತಕ್ಕಂಥದ್ದು ಈ ಸಿದ್ಧಿ, ಅವರು ಪಡ್ಕೊಂಡಿದ್ರು ಈ ಸಿದ್ಧಿಯನ್ನ. ಆ ಕಾರಣದಿಂದ ಅಷ್ಟು ಬೃಹದಾಕಾರ, ಅಷ್ಟು ಗಾತ್ರದಲ್ಲಿ ತೂಕ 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 ಮಾಡ್ತಕ್ಕಂಥದ್ದು, ದೊಡ್ಡ ಗಾತ್ರಕ್ಕಿಂತ ತೂಕ ಆಗ್ತಕ್ಕಂಥದ್ದು. ಈಗ ಒಂದು ಕಲ್ಲನ್ನು ತಗೊಳ್ಳಿ, ಸಾಮಾನ್ಯವಾದಂಥ ಕಲ್ಲನ್ನ. ಆ ಸಾಮಾನ್ಯವಾದಂಥ ಕಲ್ಲಿದ್ರೆ ಅದರಲ್ಲಿ ಅಷ್ಟೊಂದು ತೂಕ ಇರೋದಿಲ್ಲ. ಆದ್ರೆ ಹೀಗೆ ಹಿಂಗೆ ಎಸೆಯೋದಕ್ಕೆ ಕಲ್ಲು ತಗೋತಾರೆ, ಆಟ ಆಟಕ್ಕೆ ಸಂಬಂಧಪಟ್ಟಂತೆ, ಆಟ ಆಡ್ಲಿಕ್ಕೆ. ಆ ಸಂದರ್ಭದಲ್ಲಿ ನೋಡಿ ಆ ಕಲ್ಲು ಎಷ್ಟು ತೂಕದಿಂದ ಕೂಡಿರುತ್ತೆ. ಅದಿರೋದು ಗಾತ್ರದಲ್ಲಿ ಇಷ್ಟಿದ್ದಪ್ಪ, ಆದ್ರೆ ಅದ್ರ ತೂಕ ಎಷ್ಟಿರುತ್ತೆ. ಹಾಗೆ ಇದು ಹೆಚ್ಚು ತೂಕವಾಗ್ತಕ್ಕಂಥದ್ದು, ತೂಕವಾಗ್ತಕ್ಕಂಥ ಸಿದ್ಧಿ ಲಘಿಮಾ ಸಿದ್ಧಿ ಅಂತ ಹೇಳಿ. ಗರಿಮಾ ಸಿದ್ಧಿ ತೂಕ ಹೆಚ್ಚಾಗ್ತಕ್ಕಂಥದ್ದು. ನಂತರದ ಸಿದ್ಧಿ ನಾಲ್ಕನೇ ಸಿದ್ಧಿ ಲಘಿಮಾ ಸಿದ್ಧಿ. ಎಷ್ಟು ತೂಕ ಆಗತ್ತೆ ಅಷ್ಟೇ ಹಗೂರವಾಗ್ತಕ್ಕಂಥದ್ದು. ಎಷ್ಟು ತೂಕ ಇರುತ್ತೆ ಅಷ್ಟೇ ಹಗೂರವಾಗ್ತಕ್ಕಂಥದ್ದು. ಹೇಗೆ ಹಗೂರ? ಹತ್ತಿಯಂತೆ ಹಗೂರ, ಹಾಗೆ ಗಾಳಿಯಂತೆ ಹಗೂರವಾಗ್ತಕ್ಕಂಥದ್ದು.
ಈ ಸಿದ್ಧಿಯನ್ನು ಪಡ್ಕೊಂಡ್ರೆ ಈ ಗುಣಲಕ್ಷಣಗಳಿರುತ್ತೆ.
ಪ್ರಶ್ನಾವಳಿ ಕಾರಣವನ್ನು ಎಷ್ಟು ಪ್ರಶ್ನೆಗಳನ್ನು ದಕ್ಷ ಸಂಖ್ಯೆ ಎರಡು
ಅಣಿಮ, ಗರಿಮ, ಲಘಿಮ, ಈ ಒಂದು ಸಿದ್ಧಿಗಳು ಏನಿದೆ,
ಈ ಎಲ್ಲ ತಮ್ಮ ಪ್ರಗತಿಗೆ
ಒಂದೊಂದು ಸಿದ್ಧಿಗಳಿಗೆ ಒಂದೊಂದು ಜನ್ಮ ಬೇಕು.
ಕೇವಲ
ಆದರೂ ಕೂಡ ಇವುಗಳ ಲಕ್ಷಣವನ್ನು ನೋಡಿ ಯಾವ ರೀತಿಯಾದಂಥ ಕಾರ್ಯ, ಪ್ರಕೃತಿಯಲ್ಲಿ ಪ್ರಕೃತಿ ಆಗ್ತಕ್ಕಂಥ ಕಾರ್ಯ.
ಗಳನ್ನು ಅನೇಕ ಬಾರಿ
ನಂತರದಲ್ಲಿ ಪ್ರಾಪ್ತಿ ಸಿದ್ಧಿ.
ಕೇವಲ ಶಿಷ್ಟಾಚಾರವನ್ನು
ಈ ಪ್ರಾಪ್ತಿ ಸಿದ್ಧಿ ಲಭ್ಯವಾದಂತಹ ಪಕ್ಷದಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಪ್ರವೇಶಿಸ್ತಕ್ಕಂಥದ್ದು.
ಪೊಲೀಸರನ್ನು
ಉದಾಹರಣೆಗೆ ಗೋಡೆ ಇದೆ, ಬಂಡೆ ಇದೆ, ಬೆಟ್ಟ ಇದೆ, ಪರ್ವತ ಶ್ರೇಣಿಗಳಿದೆ, ಇದೇನೇ ಇದ್ರೂ ಕೂಡ ಯಾವುದೇ ಅಡೆತಡೆಗಳಿಲ್ಲ. ಏಕೆಂದರೆ ಶ್ರೀ ಹನುಮತೆ ಕೂಡ ಶ್ರೀರಾಮಚಂದ್ರ ಉಂಗುರವನ್ನು ಬಿಚ್ಚಿ ಆ ಪಾತಾಳಕ್ಕೆ ಹೋಗ್ತಕ್ಕಂಥ ದಾರಿಯಲ್ಲಿ ಹಾಕಿದಾಗ ಅಣಿಮಾ ಸಿದ್ಧಿಯ ಪ್ರಯೋಗವನ್ನು ಮಾಡಿ ಸಣ್ಣ ಕಣ ಆ ಕಣದಂತಾಗಿ ಆಂಜನೇಯ ಸ್ವಾಮಿ ಹೋಗುತ್ತೆ, ಪಾತಾಳಕ್ಕೆ ಹೋಗುತ್ತೆ.
ಪ್ರಶ್ನಾವಳಿಯ
ಆದರೆ ಅದಕ್ಕೆ ಯಾವುದೇ ಅಡೆತಡೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಈ ಪ್ರಾಪ್ತಿ ಸಿದ್ಧಿಯನ್ನು ಬಳಸುತ್ತೆ.
ಬದಲಾವಣೆ
ಹಾಗಾಗಿ ಬೆಟ್ಟ, ಗುಡ್ಡ, ಪರ್ವತ, ಗೋಡೆ ಇತ್ಯಾದಿ ಏನಿದ್ದಂತಹ ಪಕ್ಷದಲ್ಲೂ
ಬದಲಾವಣೆ
ಮನುಷ್ಯ ಸಿದ್ಧಿ ಪಡೆದ್ರೂ ಕೂಡ ಅಷ್ಟೇ, ಯಾವುದೇ ಅಡೆತಡೆ ಇಲ್ಲದೆ ಸುದೀರ್ಘವಾಗಿ ಹೋಗ್ಬೋದು. ಸುದೀರ್ಘವಾಗಿ ಅನ್ನೋದಕ್ಕಿಂತ ಅಡೆತಡೆ ಇಲ್ಲದೆ ಎಲ್ಲಿ ಬೇಕಂದ್ರಲ್ಲಿ ನಿರ್ಬಂಧವಿಲ್ಲದೆ ಪ್ರವೇಶವನ್ನ ಮಾಡಬಹುದು.
ಹತ್ತಿರ
ಹಾಗೆ ಪ್ರಾಪ್ತಿ ಸಿದ್ಧಿಯ ನಂತರ ಪ್ರಾಕಾಮ್ಯ ಸಿದ್ಧಿ.
ಪ್ರಪಂಚದಲ್ಲಿ
ಈ ಪ್ರಾಕಾಮ್ಯ ಸಿದ್ಧಿಯಲ್ಲಿ ಪ್ರತಿಯೊಂದು ಇಚ್ಛೆಯನ್ನು ಪೂರ್ಣಗೊಳಿಸತಕ್ಕಂಥ ಸಿದ್ಧಿ ಶಕ್ತಿ ಇರುತ್ತೆ. ಪ್ರಾಕಾಮ್ಯ ಸಿದ್ಧಿಯಲ್ಲಿ ಪ್ರತಿಯೊಂದು ಇಚ್ಛೆಯನ್ನು ಪೂರ್ಣಗೊಳಿಸ್ತಕ್ಕಂತಹ ಎಲ್ಲ ಶಕ್ತಿ ಇರುತ್ತೆ. ಅವ್ರಿಗೆ ಆಹಾರ ಬೇಕು, ಉತ್ಪತ್ತಿ ಮಾಡಿಕೊಂಡ್ರು. ನೀರು ಬೇಕು, ಉತ್ಪತ್ತಿ ಮಾಡಿಕೊಂಡ್ರು. ವಸ್ತ್ರ ಬೇಕು, ಉತ್ಪತ್ತಿ ಮಾಡಿಕೊಂಡ್ರು. ಬೇರೆ ಏನಾದರೂ ಪ್ರಕೃತಿಯಲ್ಲೇ ಬದಲಾವಣೆ ತರಬೇಕು, ಮಳೆ ತರಬೇಕು, ಬೆಳೆ ತರಬೇಕು, ಬಿಸಿಲು ತರಬೇಕು. ಈ ಸಂದರ್ಭದಲ್ಲಿ ಅಗ್ನಿಯನ್ನು ಪ್ರಕಟಗೊಳಿಸ್ಬೇಕು. ಹೀಗೆ ಪ್ರತಿಯೊಂದು ಇಚ್ಛೆಗಳು ಕೂಡ ಪೂರ್ಣ ಆಗ್ತಕ್ಕಂಥದ್ದಾಗತ್ತೆ ಈ ಒಂದು ಸಿದ್ಧಿಯ ಪ್ರಾಪ್ತಿಯ ಕಾರಣದಿಂದ. ನಂತರದಲ್ಲಿ ಇಶಿತ್ವ ಸಿದ್ಧಿ. ಈ ಇಶಿತ್ವ ಸಿದ್ಧಿಯಲ್ಲಿ ಪ್ರತಿಯೊಂದು ಪ್ರಾಣಿ ವಸ್ತುವಿನ ಮೇಲೆ ಅಧಿಕಾರದ ಸಾಧನೆ ಆಗತ್ತೆ. ಹೀಗೆ ಒಂದು ಹಲವು ಜನ ಈ ಒಂದು ಸಿದ್ಧಿ ಪಡ್ಕೊಂಡ್ರು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನನಗೆ ಈ ವಸ್ತುವಿನ ಮೇಲೆ ಅಧಿಕಾರ ಇದೆ, ನನಗೆ ಈ ವಸ್ತುವಿನ ಮೇಲೆ ಅಧಿಕಾರ ಇದ್ರೆ ಏನ್ ಮಾಡೋದು ಎಂಬತಕ್ಕಂಥ ಪ್ರಶ್ನೆ ನಿಮಗೆ ಬರ್ಬೋದು.
ಆ ರೀತಿಯಾಗಿ ಕಿತ್ತಾಡ್ತಕ್ಕಂಥದ್ದು ಮನುಷ್ಯ. ಸಿದ್ಧಿ ಪ್ರಾಪ್ತಿ ಆಗ್ಬೇಕಂದ್ರೆ ಇದೆಲ್ಲವನ್ನು ಕೂಡ ಮೀರಿ ಸೂರ್ಯದೇವ ಹೇಗೆ ಸಮಸ್ತ ಮಂಡಲಕ್ಕೂ ಸಮಾನವಾದಂಥ ಪ್ರಕಾಶವನ್ನ ನೀಡುತ್ತೆ, ವಾಯುದೇವ ಹೇಗೆ ತಾರತಮ್ಯವಿಲ್ಲದೆ ಎಲ್ಲಾ ಕಡೆ ವಾಯುವನ್ನು ಚಲಿಸುತ್ತೆ, ಹಾಗೆ ನೀರು ಕೂಡ ಎಲ್ಲಿ ಬೇಕಂದ್ರೆ ಅಲ್ಲಿ ಹೊಳೆ ಸ್ವರೂಪದಲ್ಲಿ ಹರಿದು ಬರ್ತಾ ಇದೆ. ಭೂಮಂಡಲ ಎಲ್ಲಾ ಕಡೆ ಒಂದ್ ಕಡೆ ಡೊಂಕಾಗೋದು, ಒಂದ್ ಕಡೆ ಸಮ ಆಗೋದು, ಒಬ್ರನ್ನ ಬೀಳ್ಸೋದು, ಒಬ್ರನ್ನ ಬದುಕ್ಸೋದು ಏನ್ ಮಾಡ್ತಾ ಇಲ್ಲ. ಆಕಾಶ ಕೂಡ ಅಷ್ಟೇ ಎಲ್ಲರನ್ನ ನೆರಳಲ್ಲಿ ಇಟ್ಕೊಂಡಿದೆ. ಹಾಗೆ ಯಾವುದೇ ತಾರತಮ್ಯ ಇಲ್ಲ. ಈ ಒಂದು ಮನುಷ್ಯನ ವಿಚಾರಧಾರೆಗಳಿಂದ ಪೂರ್ಣ ಮುಕ್ತವಾಗಿರ್ತಾರವರು. ಹಾಗಾಗಿ ಅದು ನಂದು, ಅವ್ರ ಮೇಲೆ ನಾನು ಅಧಿಕಾರ ಸಾಧಿಸಿದ್ದೇನೆ, ಇದು ನಂದು, ಈ ರೀತಿಯಾಗಿ ಪ್ರಶ್ನೆ ಉದ್ಭವವೇ ಆಗೋದಿಲ್ಲ. ಅಂತ ವಿಷಯಗಳಿಗೆ ಅವಕಾಶನೇ ಇರೋದಿಲ್ಲ. ಹಾಗಾಗಿ ಈ ಸಿದ್ಧಿಯ ಪ್ರಾಪ್ತಿಯ ನಂತರ ಪ್ರತಿಯೊಂದು ವಸ್ತುಗಳ ಮೇಲೆ ಇಶಿತ್ವ ಸಿದ್ಧಿ, ಪ್ರತಿಯೊಂದು ವಸ್ತುಗಳ ಮೇಲೆ ಅಧಿಕಾರ ಪ್ರಾಪ್ತಿಯಾಗಿರುತ್ತೆ. ಈಗ ಒಂದು ಬೆಟ್ಟ, ಅದನ್ನೇನ್ ಮಾಡಬೇಕು? ಒಂದು ಕಡಲಾಗಿ ಹರಿಯುವಂತೆ ಮಾಡಬೇಕು. ಖಂಡಿತ ಮಾಡ್ತಾರೆ. ಬೆಟ್ಟವನ್ನ ಸಿದ್ಧಿಯ ಅನುಸಾರವಾಗಿ ನೀನು ಕಡಲಾಗಿ ಕವಲೊಡೆ ಅಂದ್ರೆ ಕವಲೊಡಿತ್ತೆ ಅದು ಮಾತಿನ ಸಂಕಲ್ಪದ ಮೂಲಕ ಆಜ್ಞೆಯನ್ನು ಪಾಲಿಸುತ್ತೆ, ಅದು ಸ್ವಯಂ ಒಡೆಯುತ್ತೆ, ನದಿ ಮಧ್ಯದಲ್ಲಿ ಬರುತ್ತೆ. ಹೀಗೆ ಈ ಸಿದ್ಧಿಯ ಕಾರಣದಿಂದ ಅಧಿಕಾರ ಪ್ರಾಪ್ತಿ ಇಶಿತ್ವ ಸಿದ್ಧಿಯಲ್ಲಿ, ಹಾಗೆ ವಶಿತ್ವ ಸಿದ್ಧಿಯಲ್ಲಿ ವಶವನ್ನ ಮಾಡಿಕೊಳ್ತಕ್ಕಂಥ ಅಧಿಕಾರ ಇರುತ್ತೆ, ಇದರಲ್ಲಿ ನಿಯಂತ್ರಣ ಇರುತ್ತೆ. ಅಧಿಕಾರ ಬೇರೆ, ನಂತರದಲ್ಲಿ ನಿಯಂತ್ರಣ. ಯಾರನ್ನು ಬೇಕಾದರೂ ಹೇಗೆ ಸಕಲ ಜೀವರಾಶಿ ಪ್ರಾಣಿ ಪಕ್ಷಿ ಜೀವ ಜಂತುವನ್ನು ಕೂಡ ನಿಯಂತ್ರಿಸಬಹುದು. ಇದು ಏಳು ಸಿದ್ಧಿಗಳು. ಹನುಮತೆಗಿದ್ದಿದ್ದು ಅಷ್ಟ ಸಿದ್ಧಿಗಳು. ಅಷ್ಟಸಿದ್ಧಿಕೆ ನವನಿಧಿಕೆ ದಾತ ಅಸಬರದೀನ ಜಾನಕಿ ಮಾತ. ಇದನ್ನು ನಾವು ಹನುಮಾನ್ ಚಾಲಿಸಾದಲ್ಲಿ ನೋಡ್ತೇವೆ. ಈಗ ಏಳು ಸಿದ್ಧಿಯ ಬಗ್ಗೆ ತಿಳಿದ್ವಿ. ಹನುಮತಿಗೆ ಇರ್ತಕ್ಕಂಥ ವಿಶಿಷ್ಟವಾದಂಥ ಸಿದ್ಧಿ ಇದೇ ಲಕ್ಷಣಗಳನ್ನು ಒಳಗೊಂಡಿದ್ರೂ ಕೂಡ ಇನ್ನೂ ಕೂಡ ಉತ್ಕೃಷ್ಟತೆಯ ವಿವರಣೆಗಳು ಅದರಲ್ಲಿದೆ, ಅಲ್ಲಿ ನೋಡೋಣ. ಈಗ ಏಳು ಸಿದ್ಧಿಗಳ ಬಗ್ಗೆ ಮಾಹಿತಿ ನಿಮಗೆ ಲಭ್ಯ ಆಗಿದೆ. ಯಾರು ಸಾಧಕರು ಬಯಸ್ತೀರಿ, ಇದಷ್ಟು ಸುಲಭ ಅಲ್ಲ, ಕ್ಲಿಷ್ಟಕರ. ಆದರೂ ಕೂಡ ಸಿದ್ಧಿ ಹಿಂದೆ ಓಡಬೇಡಿ ಅಂತ ನಾನು ಸಾಕಷ್ಟು ವೀಡಿಯೋಸಲ್ಲೆಲ್ಲ ಹೇಳಿದ್ದೇನೆ.
ಸಿದ್ಧಿ ಹಿಂದೆ ಓಡ್ತಕ್ಕಂಥದ್ದು ತನ್ನನ್ನು ತಾನು ಇಲ್ಲೇ ಕಳೆದುಕೊಂಡಂತೆ, ಇಲ್ಲೇ ಕಳೆದುಕೊಂಡ್ರೆ ಹುಡ್ಕೋದು ಬಲು ಕಷ್ಟ. ಅದಕ್ಕೆ ಬುದ್ಧಿವಂತರು ಯಾರಿದ್ದಾರೆ, ಸಕಾರಾತ್ಮಕ ಶಕ್ತಿಗಳು ಯಾರಿದ್ದಾರೆ, ಸಕಾರಾತ್ಮಕರು ಯಾರಿದ್ದಾರೆ, ಅವರು ಇಲ್ಲಿ ಕ್ಷಣಕ್ಕೂ ಬರ್ಲಿಕ್ಕೆ ಹೆದರ್ತಾರೆ, ಕ್ಷಣಗಳಿಗೂ. ಏಕೆಂದ್ರೆ ಅಷ್ಟ್ರ ಮಧ್ಯೆ ನಮ್ಮನ್ನು ನೋಡ್ಬಿಟ್ಟು ಯಾರು ಸಂಕಲ್ಪ ಮಾಡಿಬಿಟ್ರೆ ಅದನ್ನು ಪೂರ್ಣಗೊಳಿಸ್ಬೇಕಲ್ಲ ನಾವು, ಅದಕ್ಕೋಸ್ಕರ ಭಯ ಪಡ್ತಾರೆ. ಅಷ್ಟು ಒಳ್ಳೆಯವರು, ಅಷ್ಟು ಸಕಾರಾತ್ಮಕ ಇರ್ತಕ್ಕಂಥವರೇ ಈ ಭೂಮಿಯಲ್ಲಿರೋದಕ್ಕೆ ಭಯ ಪಡ್ತಾರೆ, ಬರೋದಕ್ಕೆ ಭಯ ಪಡ್ತಾರೆ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಇಲ್ಲಿ ಎಷ್ಟು ಕ್ಲಿಷ್ಟಕರ ಇದೆ ಅಂತ. ಅದಕ್ಕೆ ಸಿದ್ಧಿಯನ್ನು ನೀವು ಪಡೀಲಿಕ್ಕೆ ಹೋದರೆ ನೀವು ಇಲ್ಲಿ ನಿಮ್ಮನ್ನು ನೀವು ಇಲ್ಲೇ ಕಳ್ಕೋತೀರ ಅಂತ ಹನುಮಂತೆ ಸಿದ್ಧಿ ಪಡ್ಕೊಳ್ಳೋ ಬದುಕ ಕಲಿಯುಗದವರೆಗೆ ಇದೆ ಅಂತ ನೀವು ಅನ್ಬೋದು. ನಮ್ಮ ಅದೃಷ್ಟ. ಜೊತೆಗೆ ಯಾವುದೇ ಯುಗವಾಗಲಿ ಭಗವಂತನಿಲ್ಲದೆ ನಾವು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಜಾಗೃತವಾಗಿದ್ದಾರೆ. ಹನುಮತೆ ಆಗಿರ್ಬೋದು, ನರಸಿಂಹಸ್ವಾಮಿ ಆಗಿರ್ಬೋದು, ಕಾಲಭೈರವ ಆಗಿರ್ಬೋದು, ಅನ್ಯ ಶಕ್ತಿಗಳು ಕೂಡ ಇದ್ದಾರೆ, ಅನ್ಯ ದೈವ ಶಕ್ತಿಗಳು ಕೂಡ ಇದ್ದಾರೆ, ಇಲ್ಲ ಅಂತ ಅಲ್ಲ. ಮ್ಯಾಕ್ಸಿಮಮ್ ಕಾರ್ಯವೈಖರಿಯಲ್ಲಿ ಇವರು ಮುಂಚೂಣಿಯಲ್ಲಿ ಇದ್ದಾರೆ. ದೈವಶಕ್ತಿಗಳಿಲ್ಲದೆ ನಾವು ಇರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಅಷ್ಟು ಸಿದ್ಧಿಗಳನ್ನೇನು ಪಡೀತು, ಆ ಕಾರಣದಿಂದ ಇಲ್ಲೇ ಉಳ್ಕಂತ ಆ ರೀತಿಯಾಗಿಲ್ಲ. ಶಿವಪ್ಪ ಸ್ವಯಂ ಶಿವಪ್ಪ ಆಗಿದೆ ಹನುಮಂತೆ. ಹಾಗಾಗಿ ಯಾವ ಕಾಲಕ್ಕಾದರೂ ಕೂಡ ಇದ್ದೇ ಇರ್ತಾರೆ, ಅವರೇ ರಚನೆ ಮಾಡ್ಕೊಂಡಿರೋದು. ಅವರಿಲ್ಲದೆ ನಮ್ಮ ಜೀವ ಜೀವನ ಏನೂ ಇರೋದಿಲ್ಲ. ಇದನ್ನು ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ಸಿದ್ಧಿಗಳ ಬಗ್ಗೆ ಕೂಡ ತಿಳಿಯೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಮಾಹಿತಿ ಮುಂದೆ ಬರುತ್ತೆ.
ಯಾರಿಗಾದ್ರೂ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನಿದೆ, ನೀವು ಸ್ಮೆಲ್ ತಗೋಬೋದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ, ಹಾಗೆ ಮನೆಯಲ್ಲಿ ಸಮಸ್ಯೆ ಇದ್ದರೆ ಮನೆಗೆಲ್ಲ ಕೂಡ ಈ ಧೂಪವನ್ನು ಹಾಕ್ಬೋದು. ಇದರಿಂದ ಆತ್ಮಗಳು ದೂರ ಆಗ್ತಕ್ಕಂಥದ್ದು, ತಂತ್ರಮಂತ್ರ ಬಾಧೆಗಳು ಏನು ಜೀವ ತೆಗೀತವೆ ಅಥವಾ ಮನೆಯಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾವೆ ಇತ್ಯಾದಿ ಸಮಸ್ಯೆಗಳೇನು ಕ್ರಿಯೇಟ್ ಮಾಡ್ತಾವೆ, ಆ ರೀತಿಯಾಗಿ ಸಮಸ್ಯೆ ಮಾಡಲಿಕ್ಕೆ ಆಗೋದಿಲ್ಲ. ಸಂಕಲ್ಪ ಮಾಡಿ ಹಾಕೋದ್ರಿಂದ ವಿಶೇಷವಾದಂಥ ಪ್ರಯೋಜನ ಲಭ್ಯವಾಗುತ್ತೆ. ಹಾಗೆಯೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ನೀವು ಮನೆಯಲ್ಲಿ ಹಾಕಬಹುದು. ಉದ್ಯಮವನ್ನು ಮಾಡ್ತಕ್ಕಂಥ, ವ್ಯವಹಾರವನ್ನು ಮಾಡ್ತಕ್ಕಂಥ, ಹಣಕಾಸು ಅರ್ಜನೆಗೆ ಏನು ವ್ಯಾಪಾರ ಇತ್ಯಾದಿ ಮಾಡ್ತಾ ಇರ್ತಾರೆ ಅಲ್ಲಿ ಕೂಡ ಈ ಒಂದು ಧೂಪದ ಪೌಡ್ರನ್ನು ಹಾಕಬಹುದು. ಹಣಕಾಸಿನ ಅನುಕೂಲ ಆಗೋದು ಮತ್ತು ವ್ಯವಹಾರಗಳು ಹೆಚ್ಚಿನ ಮಟ್ಟದಲ್ಲಿ ಅನುಕೂಲಗಳು ಲಭ್ಯ ಆಗೋದು, ಹೆಚ್ಚಿನ ವ್ಯವಹಾರಗಳು ಉಂಟಾಗೋದು ಕಾರಣ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದನ್ನು ಹಚ್ಚೋದ್ರಿಂದ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಪೌಡರ್ ಕೂಡ ಇದೆ. ದೇಹಕ್ಕೆ ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥದ್ದು, ಅದರಿಂದ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತವೆ.
ಫೋನ್ ನಂಬರ್ ಈಗಾಗಲೇ ಹೇಳಿದ್ದೀನಿ, ಇದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಯಾರಿಗೆ ಮದ್ದಾಕಿರ್ತಾರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಆತ್ಮಗಳ ಸಮಸ್ಯೆ ಇರಲಿ ಅಥವಾ ಇನ್ನಿತರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಈ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇದನ್ನು ಪರಿಶೀಲನೆಯನ್ನು ನೀವು ಮಾಡಿಸ್ಕೋಬೋದು. ನಿಮ್ಮ ಸಮಸ್ಯೆಗಳಿಗನುಸಾರವಾಗಿ ಪರಿಹಾರ, ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. ಈ ಥರ ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಇತ್ಯಾದಿ ಸಮಸ್ಯೆಗಳೇನಾದರೂ ಅದರಿಂದ ಉಂಟಾಗಿದ್ರೆ ಯಂತ್ರ, ಮಂತ್ರ, ತಂತ್ರದ ಪ್ರಯೋಗಗಳನ್ನು ನೀವೇ ಮಾಡಿ ಅಥವಾ ಬೇರೆಯವರಿಂದ ಮಾಡಿಸಿ ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.